ಬೀಳ್ತಾ ಇದೆ, ಗುಡುಗು ಮಳೆ ಸಹಿತ. ತುಂಬಾ ಬಿರುಗಾಳಿ ಇತ್ತು. ಈಗ ಒಂದ್ ಕಾಲ್ ಗಂಟೆ ಇಪ್ಪತ್ತು ನಿಮಿಷದಿಂದ ಸಖತ್ತು ಮೋಡ ಕವಿದಿತ್ತು. ತುಂಬಾ ಬಿರುಗಾಳಿ, ಆನೆಕಲ್ ಮಳೆ ಜೊತೆ ಆನೆಕಲ್ ಆನೆಕಲ್ ಅಂತ ಹೇಳ್ತಾರಲ್ಲ, ಅದ್ ಸಖತ್ ಬಿತ್ತು. ನೋಡಿ ನೀರ್ ಹೆಂಗ್ ತುಂಬಾ ಹರಿತಾ ಇದೆ ಅಂತ. ನೋಡಿ ಯಾರೋ ದೋಣಿ ಬಿಟ್ರು ಈಗ.
ನಡಿ, ಅಲ್ಲಿ ಫುಲ್ ಬ್ಲಾಕ್ ಅಲ್ಲಿ.
ಈ ಕಡೆ ಬಾ, ಈ ಕಡೆ ಬಾ. ನೋಡಿ ಮಳೆಯಲ್ಲಿ ನೆನ್ಕೊಂಡ್ ಬಂದಿರೋದು.
ನಡಿ, ರೋಡ್ ಬ್ಲಾಕ್ ಅಲ್ಲಿ ಫುಲ್ಲು.
ಇದು Udayagiri main road, P N T quarters main road ಅಂತಾನೆ ಹೇಳ್ತಾರೆ. ತುಂಬಾ ಮಳೆ ಬರ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಸುಮಾರು ಒಂದು ಇಪ್ಪತ್ ಇಪ್ಪತ್ತೈದು ನಿಮಿಷ ತನಕ ಮಳೆ ಬರ್ತಾನೆ ಇದೆ. ಇದೇ ರೀತಿ ಒಂದು ಟೂ ಅವರ್ಸ್ ಬಂದ್ಬಿಟ್ರೆ ನೆಲ ತುಂಬಾ ತಣ್ಣಗಾಗುತ್ತೆ, ಜನಗಳಿಗೂ ಒಳ್ಳೇದಾಗತ್ತೆ. ಸಖತ್ ಬಿಸಿಲಿಂದ ತುಂಬಾನೇ ಕಷ್ಟ ಆಗ್ಬಿಟ್ಟಿತ್ತು. ಜನ ಮನೇಲಿ ಇರೋದಕ್ಕೆ ಕಷ್ಟ ಆಗೋದು, ಹೊರಗಡೆ ಬರೋದಕ್ಕೂ ಕಷ್ಟ ಆಗ್ತಾ ಇತ್ತು. ಈಗ ಸ್ವಲ್ಪ ಮೈಸೂರು ತಂಪಾಗಿದೆ. ಗುಡ್ ನ್ಯೂಸ್ ಅಲ್ವಾ?
ಎಷ್ಟು?